ಅವ್ರಿಗೆ ಸ್ವಲ್ಪ ನೀವು ಉತ್ತರ ಯಾಕೆ ಕೊಡ್ತೀರಿ ನೀವು? ಆಗ ಆತ್ಮ ಎಲ್ಲಾರು ಕೂಡ ಮಾಡೋನು. ಮೇಲಿಂದ ನಾವು ಏನೈತಲ್ಲ, ನಾವು ಎಲ್ಲ ಕೂಡ ನಾವು ಮೂರು ಜನ ನಾವು ಎಲ್ಲ ಹೊಂದ್ಕೊಂಡು ಹೋದ್ರೆ ಎಲ್ಲ ಈ ಕೆಲಸ ಆಗ್ತೈತೆ. ನೀವು ಯಾಕೆ ನಮ್ಗೆ ಒಂದು ಈಸಿ ಹೇಳೋದಿಲ್ಲ?
ಇಲ್ಲ, ನಾವು ವಿಶ್ವಾಸ ಕೊಡುತ್ತೇವೆ.
ಆಗೋದಿಲ್ಲ ಅಂತ ನಾಲ್ಕು ಸರ್. ಈ ಒಂದು ಎರಡು ಮಾತು ನಾವು ವಿಚಾರ ಮಾಡ್ಕೊಂಡ್ರು ನಾವು ಸರಿ ಅಂತ ನಮ್ಮ ಪಾಲಕ ಸಭೆ ಐತಲ್ಲ, ಎಲ್ಲ ಊರು ತಡಿದಿಂದ ಆದ್ರೆ ಅದು ಮಾಡಿ ಕಳ್ಸೋದು ನಮ್ಮದು, ಹೇಳೋ ಕರ್ತವ್ಯ ಅವ್ರದ್ದು.
ಸರಿ ಸರ್. ಆಯ್ತು ಸರ್. ಆಯ್ತು.
ಯಾಕೆ ನಾಳೆ ಈ ಈ ಕೆಲಸ ಆಗಾತೈತೆ ಅಂತ ಹೇಳ್ತಾರೆ ಹೇಳಿದ್ರೆ ಸರ್ಕಾರ ಏನೋ ಒಂದು ಮನಸ್ಸು ಮಾಡ್ತಾರೆ.
ಸರಿ.
ಇಷ್ಟ ನಮ್ಮ ಬೇಡಿಕೆ.
ಆಯ್ತು.
ಕರೆಕ್ಟ್.
ಚಪ್ಪಾಳೆ ಹೊಡ್ರಿ ಅವ್ರಿಗೆ. ಅವ್ರಿಗೆ ಫುಲ್ ಹವಾ ಹೊಂಟದ.
ಈಗ ಅದೇ ತರ ಈಗ ಪಾಲಕರು
ಒಂದ ಮಾತ್ನಾಗ ಮುಗಿಸ್ಬಿಟ್ರು. ಹ್ಮ್.
ಹಾಂ.
ಹೇಳ್ದಂಗೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ನೀವು ಬೇರೆ ಬೇರೆ ಯಾರಾದ್ರು ನೋಡಿರ್ಬೇಕು ಏನ್ರಿ, ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಯನ್ನೇ ಮೀರಿಸತಕ್ಕಂತ ಒಂದು ವ್ಯವಸ್ಥೆ ಇದೆ.
ಚಾಳನ್ರಿ.
ಯಾರಾದರೂ ಹೋಗಿದಾರೆ ಗೊತ್ತಿಲ್ಲ ನಿಮ್ಗೆ, ನೋಡಿದ್ರೆ ಏನ್ರಿ?
ನಿಮ್ಮ ಸಂಬಂಧ ನಮಗೂ ಸಿಗ್ತದ್ರಿ.
ಅಲ್ಲಿ ಮಕ್ಕಳ ಪಾಲಕರು ಹಣ ಕೂಡಿ ಹಾಕಿ ಏನು ಪ್ರೈವೇಟ್ ಅಲ್ಲಿ ಬಸ್ ಇರ್ತವೆ, ಅದೇ ತರ ತಿಂಗಳ ಐದ್ನೂರು ರೂಪಾಯಿ ಕೊಡ್ತಾರ, ಕಲೆ ಹಾಕ್ತಾರೆ. ಹಾಕ್ಬಿಟ್ಟು ಅವ್ರವ್ರ ಎಲ್ಲಿ ಮಕ್ಕಳು ಬೇರೆ ಬೇರೆ ಇಡ್ತಾರೆ, ಲೈಕ್ ಪ್ರೈವೇಟ್ ಬಸ್ ತರ ಅದನ್ನ ಪಿಕಪ್ ಮಾಡ್ಕೊಂಡ್ಬಂದು ಶಾಲೆಗೆ ಬಿಡ್ತವೆ. ಈವನ್ ಸರ್ಕಾರಿ ಶಾಲೆಗಳು ಪ್ರೈವೇಟ್ ಶಾಲೆಗಳಿಗಿಂತೂ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಸ್ಟ್ಯಾಂಡರ್ಡ್ ಇದಾವೆ. ಅವಾಗ ಏನಂತ ಪಾಲಕರ ಸಹಭಾಗಿತ್ವ ಬಹಳ ಮುಖ್ಯ. ಇನ್ನು ತಿಂಗಳ ಐದ್ನೂರು ರೂಪಾಯಿ ಕೊಡ್ತಾರ ಅವ್ರು. ಸೊ ಆ ತರ ನೀವು ಏನಾರು ಒಂದು ಹೊಸ ಆಲೋಚನೆ ಈಗ ಹೇಳಿದ್ರು ಅವ್ರು ಇಂಗ್ಲಿಷ್ ಮೀಡಿಯಂ ಬೇಕು ಅಂತ. ಬಹಳಷ್ಟು ಇಂಗ್ಲಿಷ್ ಮೀಡಿಯಂ ಕಲ್ತಿರ್ತಾರೆ ಯಾರು ಟೀಚರು, ಅವ್ರಿಗೆ ಪಾಪ ಒಂದ್ ತಿಂಗಳ ಒಂದು ಹತ್ತು ಸಾವಿರ ಕೊಟ್ಟರು ಕೂಡ ಬಹಳ ಖುಷಿಯಿಂದ ಕಲಿಸ್ತಿರ್ತಾರೆ. ಒಟ್ಟಾರೆಯಾಗಿ ಏನು ನಾವೇನು ವಿಚಾರ ಮಾಡ್ತಾ ಇದೀವಿ, ಆ, ಬೇರೆ ಬೇರೆ ನಾವು ಅಲ್ಲಿ ಆಸ್ತಿ ಹಿಡಿದು ಅದನ್ನ ಆಸ್ತಿ ಮಾಡೋದು, ನಾ ಹಣ ಗಳಿಸ್ಬೇಕು ಅಲ್ಲ. ಯಾಕಂದ್ರೆ ನಮ್ಮ ಮಕ್ಕಳನ್ನ ಆಸ್ತಿ ಮಾಡ್ಬೇಕು ನಾವು, ಅವರೇ ಮುಂದೆ ಆಸ್ತಿ ನಮಗೆ. ಸೊ ಆ ತರ ಮಾಡ್ಬೇಕಂದ್ರೆ ಮತ್ತೆ ನಾವು ಸ್ವಲ್ಪ ಹಣವನ್ನ.